ಇದು ಹಣೀಸು ಇದು ಕಣ್ಣಾಸು ಇದು ಬಾಯಿಸು ಇದು ಎದೀಸು ಇದು ಹೊಟ್ಟೀಸು ಅದು ಬುರ್ಬು ಅಪಾಯಕಾರಿ ಜಾಗ ಬಹಳ ದೂರ ಇಲ್ಲಾರು ನಿಂತಾರಲ್ಲ ಸಾಹೇಬ್ರ ಸುಮ್ಮನೆ ಚಾ ಕುಡಿಸ್ತೀನಿ ನಮಸ್ಕಾರ ರೀ ಎಸ್ ನಮಸ್ಕಾರ ಚಂದ ಮಾಡ್ತೀರಿ ಬಿಡು ನೀವು ನಮಸ್ಕಾರ ನಾವು ಹಂಗ ಮಾಡೋದು ನಮಸ್ಕಾರ ಯಾರೀ ನೀವು ಮನುಷ್ಯರು ಮನುಷ್ಯರ ಅನ್ನೋದು ಗೊತ್ತು ನಿಮ್ಮ ಏನು ಅಂತ ಕೇಳಿದೆ ಪಿಂಗ್ ಪಾಂಗ್ ಸಿಂಗ್ ಹಾ ಇದೇನ್ರಿ ಇದು ಪಿಂಗ್ ಪಾಂಗ್ ಸಿಂಗ್ ಹೋಲಿ ಬಿಡ್ರಿ ನಿಮ್ಮ ಅವನ ಹೆಸರು ಪಾಂಗ್ ಪಿಂಗ್ ಸಿಂಗ್ ನಿಮ್ಮ ಅಪ್ಪರ ಹೆಸರು ಸಿಂಗ್ ಸಿಂಗ್ ಪಿಂಗ್ ಪಿಂಗ್ ಪಾಂಗ್ ಪಾಂಗ್ ಬೇಡ ಹೌ ರೀ ಬಿಡ್ರಿ ನಿಮ್ಮೂರ ಹತ್ರ ಯಾವುದ ಚೈನಾ ಹತ್ರ ಪೈನಾ ಇದು ಯಾವುದ್ರಿ ಇದು ಚೈನಾ ಹತ್ರ ಪೈನಾ ಕೇಳಿಲ್ಲ ನಾನು ಕರೋನ ಬಂತಲ್ಲ ಅಲ್ಲಿಂದ ಬಂದಿದ್ದು ಓಹೋ ಅಂದರೆ ನಿಮ್ಮನ್ನ ಕೋವಿಡ್ ಒಳಗೆ ಇಡ್ಬೇಕು ಇನ್ಮೇಲೆ ಇಲ್ಲ ನೀವು ಹೇಳಿದ ನೆನಪು ಆಯ್ತು ನನಗೆ ಏನು ದಯವಿಟ್ಟು ಕೋವಿಡ್ ಅನ್ನೋಕೆ ಹೋಗಬೇಡ್ರಿ ಏನು ಜೆ ಸಿ ಬಿಲಿ ಒಯ್ದು ಮುಸ್ತಾರೋ ಕಟ್ಗಿಲೆ ಚಿಮ್ಮಿಕೊಂತ ಹೋಗ್ತಾರೆ ಯಾಕೆ ಬೇಕು ಅದು ಬೇ ಹೋಗ್ಲಿ ಬಿಡಿ ಅಂದಂಗ ನೀವು ಯಾಕೆ ಬಂದಿರಿ ಶೇಂಗಾ ಮಾರಕ್ಕೆ ಬಂದಿನಿ ಶೇಂಗಾ ಮಾರಕ್ಕೆ ಬಂದಿರಿ ಹೌದು ಹೆಂಗರಿ ಕಿರೋ ಶೇಂಗ ಯವ್ವ ನಾವು ಸಿನಿಮಾ ಡೈರೆಕ್ಟರ್ ನೀವು ಸಿನಿಮಾ ಡೈರೆಕ್ಟರ್ ಯಸ್ ಮತ್ತೆ ನಮ್ಮೂರಗೆ ಯಾವ ಸಿನಿಮಾ ತಗೆ ಬಂದಿರಿ ಕನ್ನಡ ಸಿನಿಮಾ ಕನ್ನಡ ಮತ್ತೆ ಆ ಸಿನಿಮಾದ ಹೆಸರೇನು ಹೊಳಿ ಗಂಡಿ ಹುಲಿ

ಅಲ್ರಿ ರಾಜ ಹುಲಿ ನೋಡಿದಿರ ನೋಡೇನ್ರಿ ಹುಲಿ ನೋಡಿದಿರ ನೋಡೇನ್ರಿ ಅವ್ರ ಕಾಕ ಇದು ಹಳಿ ದಂಡಿ ಹುಲಿ ಓಹೋ ಚಂದ ಐತ್ ಬಿಡ್ರಿ ಚಂದ ಇದ್ದಂಗ್ ರೀ ಎಷ್ಟ್ ಕೇಳ್ರಿ ಎಷ್ಟು ನಿಮಿಷದ ಇದೇನ್ರಿ ಇದು ಮೂರ್ ನಿಮಿಷದಾಗ ಇಡೀ ದೊಡ್ಡ ಸಿನಿಮಾ ತೋರಿಸ್ತಾರ ಈಗ ಮೂರ್ ತಾಸು ಕುಂದ್ ತೊಡ ಮಂದಿ ಕಡಿಮೆ ಆಗೈತಿ ಆರ್ ತಾಸ ನೀವು ಬಿಟ್ಟು ಮನಿ ಕಳಸ್ಬೇಕವ್ರ ನಾವು ಅಲ್ಲಿ ಎಂತಾದ್ರಿಪಾ ಅಂತ ಸಿನಿಮಾ ಏ ಭಾರಿ ಸಿನಿಮಾ ಹೀರೋನಿ ಚೆರಗಿ ತಗೊಂಡ್ ಬರ್ತಿರ್ತಾಳೆ ಹುಲಿ ಬಂದು ಹಡದ್ ಮೇವು ಅಂದ ಬಿಡುತ್ತೆ ಸಿನಿಮಾ ಕುಲೋಜ್ ಹುಲಿ ಬಂದು ಹಡಕ್ ಮೇವು ಅಂತತೆ ಹೌದು ನಾವು ಹುಲಿ ಕೈಯಾಗ ಮೇವು ಅನಿಸ್ತೀವಿ ಬೆಕ್ಕಿನ ಕೈಯಾಗ ಬಹು ಅನಿಸ್ತೀವಿ ಚಲೋ ಬಿಡ್ರಿ ನೀವು ಬಾಹುಬಲಿ ನೋಡಿದಿರ ನೋಡಿ ನೀ ಎರಡನೇ ಭಾಗ ನೋಡಿದಿರ ನೋಡಿರ್ಬೋದು ನಮ್ಮದು ಮೂರನೇ ಭಾಗ ಬಾವು ಬಂದ ಇಲಿ ಬಾವು ಬಂದ ಇಲಿ ಹೌದು ಅಂದ್ರೆ ಬೆಕ್ಕು ಇದು ಇಲಿ ಬಸರಾಗಿರುತ್ತೆ ಸಿಜಿರಿನ್ ಮಾಡಿಸ್ಕೊಳಕ್ ಹೋಗಿರುತ್ತೆ ಅದು ಚಿವ್ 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 ಅಂದ್ಬಿಡುತ್ತೆ ಕಲ ಬಾವು ಬಂದ ಇಲಿ ಏನ್ ಟೈಟ್ಲ್ ಕಂಡಿಡಿಯಾಕತ್ತೀರಿ ಸರ ನೀವು ಚಾಯ್ಸ್ ಕುಡಿದು ಕುಡಿದು ಐದು ನಿಮಿಷದ ಮ್ಯಾಗ ಹೆಚ್ಚಿಗೆ ಕೆಲಸ ಆಗೋದು ಹೋಗ್ಲಿ ಬಿಡ್ರಿ ಮತ್ತ್ ನಿಮ್ಮ ಸಿನಿಮಾದಾಗ ಹೀರೋ ಹೀರೋಯಿನ್ ಯಾರದಾರ ಹೀರೋಯಿನ್ ಇದ್ಲು ಇಲ್ಕಲ್ ಶಬಾನ ಅವ್ರ ಬುಕ್ ಮಾಡಿದ್ರಿ ಅಂತ ದೊಡ್ಡ ನಟಿ ಬುಕ್ ಮಾಡಿದ್ರಿ ನನ್ನ ಹಣೆ ಬರ ಕೈ ಕೊಟ್ಲ ಅದಕ್ಕೆ ನಿಮ್ಮ ಹುಚ್ಚು ಕುಂದ್ರೋ ಕುಂದ್ರು ಓ ಎಪ್ಪ ತಳ್ರಿ ನಗಲ್ ನೋಡಿ ನಿಮ್ಮದ ಲಾಸು ನನಗೆ ಏನು ಲಾಸ್ ಇಲ್ಲ ಸುಮ್ಮ ಬಡಬಡ ಮಾತಾಡಿ ಹೋಗ್ಬಿಡ್ತು ನೋಡಿ ನಾವು ಒಳಗೆ ತಡ್ರಿ ಒಂದಿತ್ತು ಹಂಗಾದ್ರೆ ನಿಮ್ಮ ಸಿನಿಮಾದಾಗಿ ಹೀರೋಯಿನಿ ಇಲ್ಲ ಇಲ್ಲ ಹುಡುಕಾಡ್ತಾ ಇದೀವಿ ಸಿಗ್ತಾ ಇಲ್ಲ ಸರ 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 ನಾನು ನೀವು ಬಹಳ ದಿವಸದಿಂದ ನನಗೂ ಒಂದು ಆಸೆ ಇತ್ತೀ ಏನಂತ ಸಿನಿಮಾದಾಗ ಪಾರ್ಟ್ ಮಾಡ್ಬೇಕಂತ ನಾನು ನಿಮ್ಮ ಪಿಕ್ಚರ್ ಹೀರೋಯಿನ್ ಆಗಿ ಬರ್ಲಿ ನೀವು ಸಿನಿಮಾದಲ್ಲಿ ಪಾತ್ರ ಮಾಡ್ತೀರಾ ನಿಮ್ಮ ಲವರ್ ನಿಮ್ಮನ್ನು ತಿರುವಾಡಿ ಓದಂಗಿಲ್ವಾ ಇಲ್ಲಪ್ಪ ನಾನು ಅವ್ರ ತಿನ್ವಾಡಿ ಹಿಂಗ್ ಓದುತ್ತಿರ್ತೀನಿ ನಿಮ್ಮ ಅವ್ರ ಲವರ್ಗಳಿಗೆ ಹೋದ್ರೆ ಮುಂದಲ್ ಜನದ ಜಾಲಿಗಡೆ ಹುಡ್ತೀರಿ ನೀವು ಏನೋ ಅಂದ್ರೆ ಏನಿಲ್ಲ ಅಪ್ಪಿ ತಪ್ಪಿ ನಿಮ್ಮ ಮದುವೆ ಆದ್ರಿ ಹಾಗೆ ನನ್ನ ಮದುವೆ ಆದ್ರೆ ತಾಳಿ ಒಯ್ದು ಗುಟ್ಟಕ್ಕೆ ಹಾಕ್ಬಿಟ್ಟು ಬಿಡ್ತೀನಿ ಎಂತ ಗರುತ್ತಪ್ಪ ಯಪ್ಪ ಈಗ ಹಿಂಗಂತ ಹೇಳ್ತಾವೆ ಹ್ಞೂ ಗಂಡೋಳು ಗರುತ್ತೀಕಿ ನಮ್ಮ ಅಣ್ಣನೇ ಹೇಳ್ಕೊಟ್ಟ ನನಗೆ ಅಂತ ತಾಳಿ ಒಯ್ದು ಗಟ್ಟು ಗುಟ್ಟಕ್ಕೆ ಹಾಕ್ತಾಳಂತೆ ನಾನು ಮದುವೆ ಹಾಕ್ಕೊಳ್ಳೋ ಗುಟ್ಟನ ಮದುವೆ ಹಾಕ್ಕೊಳ್ಳೋ ಇಲ್ಲ ನಮ್ಮದು ಸಿನಿಮಾ ಹೆಸರು ಕ್ಯಾನ್ಸಲ್ ಯಾಕಾ ಹೊಳೆ ದಂಡಿ ಹುಲಿ ಕ್ಯಾನ್ಸಲ್ ಮತ್ತೆ ಗೂಟದಲ್ಲಿ ಗರತಿ ಹೇ ಮಸ್ತ್ ಐತ್ರ ಬನಿಶಂಕರಿಗೆ ಇದನ್ನ ಹೋಯಿ ರೋಕಕ ತಂದ ಹೌದೌದು ಹೌದು ಹೌದು ಅನ್ನೆಲ್ಲ ಕ್ಲಾಸ್ ಆಗಿ ಬಂದಿನಿ ಸರಿ ಇಟ್ಬಿಡ್ರಿ ಇದನ್ನ ಗೂಟದಲ್ಲಿ ಗರತಿ ಓಕೆ ಓಕೆ ಹಾಗಾದ್ರೆ ನಿಮ್ಮದು ಕಂಠ ಪರೀಕ್ಷೆ ಆಗಲಿ ಹಾ ಸುಮ್ಮನೆ ಹಾಗಾಡಬೇಕು ಹಾಡಾಡಬೇಕು ರೀ ಹಾ ಯಾವ್ದು ಹಾಡ್ತೀರಿ ನಮಗೆ ಒಂದು ಜಾನಪದ ಹಾಡ್ರಿ ಜಾನಪದ ಹಾಡ್ಲಿ ಹಾ ಕೇಳ್ರಿ ಹಾಡ್ತೀನಿ ಜಾನಪದ ಯಾ ನಡು ಒಬ್ರ ಹೇಳ್ರಿ ಏಸ್ ಹಾಡ್ಬೇಕಿ ಬಾಳೆ ಬಿಟ್ಟ ಬರತಿಯಾಗ ಕೂಳ ಬಿಟ್ಟಾಳತಿಯಾಗ ಬಾಳೆ ಬಿಟ್ಟ ಬರತಿಯಾಗ ಕೂಳ ಬಿಟ್ಟಾಳತಿಯಾಗ ಒಳ್ಳೆ ತಾನೀ ನಿಂದ ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ ಜಗಳ ಹಚ್ಚ ಬ್ಯಾಡ ಬಂದ ವಾ ವಾಟೆ ಕಂಠ ಸೌದತ್ತಿ ಎಲ್ಲವನ್ನು ಗುಡಿಗಿನ ಗಂಟಿಯಾಗಿದೆ ಓಕೆ ನಿಮ್ಮ ಕಂಠ ಚೆನ್ನಾಗಿದೆ ಈಗ ನಿಮ್ಮ ಸ್ವಂತ ಪರಿಚಯ ಹಿಡ್ದವಳ ನನ್ನ ಹಿರ್ದ ಉಳ್ಳಿ ಮತ್ತೇನು ಸೊಂಟ ಪಂಟ ಅನ್ಕೋತ ಹಿರದಕ್ಕೆ ಸತ್ತು ಸತ್ ವರ್ಷ ಸತಿ ಈಗ ಹ ನೀ ಕುಣ್ಯಾಗ ಹೋಗಬೇಕಾಕಿ ನೋಡ್ಕಾಡಬೇಕ ಸೊಂಟ ಅಂದ್ರೆ ನವಿಲಿನ ಹಾಗೆ ನಡಿಬೇಕು ನವಿಲ್ನಂಗ ನಡಿಬೇಕ್ ನನ್ನ ನೋಡ ನವಿಲ್ ಹೆಸರಿಟ್ಟವ್ರಿ ಹಂಗ ನಡೀದಂತ ಈಗ ನೋಡ್ರ ಹೆಂಗ ನಡತವ್ರಿ ಇದು ಎಂತ ನಡಿಗೆ ನವಿಲ್ ನೋಡಿದ್ರೆ ಉರ್ಲ ಹಾಕೊಂಡು ಸಾಯ್ತಿತ್ತು ಹೌದೌದು ನನ್ನಂತ ಚೆನ್ನ ನಡಿಯಕ್ಕೆ ಬರುದಿಲ್ಲ ಅಂತ ಉರ್ಲಾಕೊಂಡು ಹಾಕೊಂಡು ಸಾಯ್ತಿತ್ತು ನೀವು ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗರದಲ್ಲಿ ವಿಲನ್ ಪಾತ್ರ ಥರ ಇಲ್ಲ ಮಾಡಿಲ್ಲ ಇದಕ್ಕೆ ನಡಿಗೆ ಅಂತಾರ ಮತ್ತೆ ಎಲ್ಲ ಕಲಿಸ್ಕೊಡ್ಬೇಕು ಅದು ಗದ್ದೆದ ಕುರಿ ನೆಡ್ದಂಗ್ ಹಂಗ್ ನಡಿಬೇಕು ಹಿಂದ್ ಸರಿ ನಾನು ನೋಡ್ಬೇಡ್ರೆ ನಾನು ತೋರಿಸ್ಕೊಡ್ತೀನಿ ಇದು ನಡಿಗೆ ಇದಕ್ ನಡಿಗೆ ಅಂತಾರ ಯಾಕೆ ಮುಚ್ಕೊಂಡೆ ಅಂತ ಕೇಳ್ರಿ ಹೌದು ಯಾಕೆ ಮುಚ್ಕೊಂಡ್ರಿ ಕಿಡಿಕೂಕ್ ಬಿಡತಾರ ಅದಕ್ಕೆ ನಡೀಬೇಕ ನಿಮ್ಮ ಕಂಠ ನಿಮ್ಮ ಸ್ವಂಟ ಎರಡು ಚೆನ್ನಾಗಿದೆ ರಾತ್ರಿ ಲಾಡ್ಜಿ ಬರ್ರಿ ಅಡ್ವಾನ್ಸ್ ಕೊಡ್ತೀನಿ ತಗದಾಯಿ ಬಾಯಾಗ ಎದಕ್ಕ ಏನ್ ಲಾಡ್ಜಿ ಬರ್ರಿ ಏನೋ ಕೊಡ್ತೀನಿ ಅಂತಂದಿ ನಮಗೇನು ಇಲ್ಲೇನು ಮನೆಗ್ ಕೊಟ್ಟು ರೂಮಿಗೆ ಇಡ್ತಾರ ನಮ್ಮನ್ನ ಊರು ಬಿಟ್ಟು ಬಂದು ಪ್ರದೇಶ ನನ್ನ ಮಕ್ಕಳು ನಾವು ಎಲ್ಲ ತುರ್ತು ತಗೊಂಡು ತುರ್ಕಿರ್ತಾರೆ ನಮ್ಮನ್ನ ಚಿಕ್ಕುಂಡೆ ಹೋಗಿ ಬಂದು ಹತ್ಯಾನ ಅಲ್ಲಿ ಅಂದ್ರೆ ಕರ್ಕೊಂಬಂದು ನೋಡಿ ಏನು ಒಂದರ ಮೇಗ ಬಡ ಅದಕ್ಕೆ ನಮ್ಮ ಲಾಡ್ ಬಂದ್ರೆ ಅಡ್ವಾನ್ಸ್ ಯಾವ ದಿನಗೂಲಿ ಕೊಡ್ತೀನಿ ದಿನಗೂಲಿ ದಿನಗೂಲಿ ಕೊಡ್ತೀರಾ ನಿನ್ನ ನಿನ್ನ ಬುಕ್ ಮಾಡಿದವ ಅಲ್ಲಪ್ಪ ನಾವು ಅಲ್ಲೇ ನಂಬಿಕಿಲ್ಲ ದಿನ ನೋಡಿ ರೇಟ್ ಎಲ್ಲರಿಗೆ ಗೊತ್ತಾಗಿತ್ತು ಓಕೆ ಓಕೆ ನಾ ಏನು ಬರ್ಲ ಬರ್ಲ ಓಯ್ ಇದು ಹಿಂದ್ಗಡೆಯಿಂದ ನೋಡಕತ್ತ ಯಾಕೋ ಗಾಡಿ ನಂದ ಅಂತ ಅನ್ಸಾ ಎಲ್ಲಿ ಒಂದಿಟ್ಟು ಹೊಳ್ರಿ ಕಡೆ ಯಾಕ ಮಾರಿ ನೋಡಕ್ಕೆ ಮತ್ತಿಷ್ಟೊತನ ತಾವೇನು ಇಟ್ಟೋತನ ನೋಡಿ ದೊಡ್ಡ ಮಾರಿ ತೋರಿಸಿ ರೀ ಮಾರಿ ಅಂತೀವಿ ಮಾರಿಕ ಡುಬ್ಬ ಅಂತೀವಿ ಹಾಂ ಹಾಂ ಹಂಗಾರೆ ನಿಮ್ಮ ಡುಬ್ಬ ತೋರಿಸಿ ಬೇಡ ಯಾಕ ಲವ್ ಆಗಿ ಬಿಡುತ್ತೆ ತೋರ್ಸಿ ಅದು ಇದು ಒಳ್ಳೆ ಸೆಕ್ಸ್ ಸೆಕ್ಸಿಫಿಕರ್ ಇದು ನಮ್ಮದು ಎದಕ್ಕೆ ಎದಕ್ಕೆ ಸುಮ್ನ ಕೇಕ್ ಹೊಡೆಯದ ಎದಕ್ಕೆ ಅದು ನನ್ನ ಭಾಳ ಜನ ನೋಡಿ ಸುದೀಪ್ ಸುದೀಪ್ ಅಂತ ಗಂಟು ಬಿಡ್ಬಿಡ್ತ್ರಿ ಅದು ನನ್ನ वोटिंग ಭಾಳ ಆಯ್ತು ನಾನು ನಿಂದ್ರೆ ನೋಡಿ এমপি ইলেকಷನ್ ಗೆ ಸಲ ನೋಡಿ ಇದೆ ನಾನು ಇನ್ನ ಹಿಂಗನ್ನ ನಿಡಿತಿತ್ತು ನನಗೆ ಪರವಾಗಿಲ್ಲ ಮಾರಿ ತೋರ್ಸು ಇಷ್ಟ ಆದ್ರೆ ಗಲ್ಲಕ್ಕೆ ಪಪ್ಪಿ ಕೊಡ್ತೀನಿ ನೋಡ್ತೀರಾ ಹಾ ನೋಡೇ ಬಿಡ್ತೀನಿ ಎಲ್ಲಿ ಕೊಡ್ತಿ ಗಲ್ಲಕ್ಕೆ ಪಪ್ಪಿ ಕೊಡ್ತೀನಿ ಗಲ್ಲಕ್ಕೆ ಬೆಲ್ಲ ಕೊಡ್ತೀನಿ ಬಾ ಲೇ ಬಾ ಯಾಕಾ ಅಲ್ಲ ಏ ನಿನ್ನ ಮಾರಿ ತೋರಿಸು ಪಪ್ಪಿ ಕೊಡ್ತಂತ ಹೆಂಗಂದಿ ಮತ್ತು ಏನು ಕೊಡ್ಲೆ ಒಂದು ಕೆಲಸ ಮಾಡು ಫೋನ್ಪೇ ಮಾಡಿಬಿಡದನು ಬೇಕಾರೆ ಕ್ಯೂ ಆರ್ ಕೋಡ್ ಐತಿ ಎಲ್ಲಿ ಇಟ್ಟೀನಿ ಅದನ್ನು ಏ ಏನದ ಕ್ಯೂ ಆರ್ ಕೋಡ್ ಹಂಗಂದ್ರೆ ನಿನ್ನ ಪಪ್ಪಿನ ಅವಲ್ಲೆ ಅವನು ಅನ್ಸಾಕೈತಿ ಹ್ಞೂ ಬನ್ನಿ ಏ ಡೋನ್ ಟಚ್ ಮೀ ಓಕೆ ಏ ಮ್ಯಾರಿ ತೋರಿಸ್ತೀಲಿ ಈಗ ನೋಡ್ತೀರಾ ನೋಡ್ತೀನಿ ಎಲ್ಲಿ ಇದಾವೆ ಸಿದ್ದಾರೂಡ ಬ್ಯಾಬಿಡು ಇಟ್ಕೊಂಡು ಆಮೇಲೆ ಕೊಡ್ತೀನಿ ಓಕೆ ಅಯ್ಯ ನೀನು ಹೇಳ ಎತ್ತಲೀನ್ ಏನ್ ಬೇಕು ತಗೊಳ್ಳೆ ಕಿಡ್ನಿ ಬೇಕಾವಲ್ಲ ಲಿವರ್ ಬೇಕಾಲ್ಲ ಕಿತ್ಕೊಳ್ಳೇ ಎಲ್ಲಿ ಕಿತ್ಕೊಳ್ಳೇ ನಿನ್ನ ಸಾರು ತಿನ್ನದ ನನ್ನ ನಾಲಿಗೆ ಪೂರಾ ತಂಡ ಕಿತ್ಕೊಳ್ಳೆ ನಾಲಿಗೆ ಕೈ ಕಾಲು ಸರ್ಪೆ ಐಕೆದ ಚಾನ್ಸ್ ಕೊಟ್ಟರೆ ಮೂರ್ ದಿವಸ ಆಯ್ತು ಬೀದಿ ಬೀದಿ ಅನ್ನಂಗಿಲ್ಲ ಓ ನೋಡಲ್ಲ ಗಲುಗಲ್ಲ ಎಲ್ಲ ಕಡೆ ಸುತ್ತಾಡ್ಬಿಟ್ಟು ಎಲ್ಲ ಹೋಗಿದ್ದು ಬಕ್ ಬರ್ ಭಕ್ತರು ಮಾಡದ ತಿನಿಸುಗಳಿಲ್ಲ ಮುಕ್ತಿ ಪಡೆಯಲು ಎಲ್ಲಿ

ಏಯ್ ಯವ್ವ ನಿನ್ನ ಕಾಲು ಬೀಳ್ತೆನ ಯವ್ವ ಯಪ್ಪಾ ನಿನ್ನ ಕೈ ಮುಗಿತ್ನ ಯವ್ವ ನನ್ನ ಮದುವೆಯಾಗ ನನ್ನ ತಾಯಿ ನಿನ್ನ ಮದುವೆ ಆಕೆ ನಾನು ರಾಜ ಹೌದಾ ನೀನು ಭಾಳ ಭಾಳ ಅದೇನೋ ಮಾತಾಡಕತ್ತಿದೆಯಲ್ಲ ಏನದೆಲ್ಲ ಕನ್ನಡ್ದಾಗೆ ಇಂಗ್ಲಿಷ್ ಅಂತಾರ ಅದಕ್ಕೆ ಕನ್ನಡ್ದಾಗೆ ಇಂಗ್ಲೀಷ್ ಅಂತಾರೆ ಹ್ಞೂ ಅಂದ್ರೆ ಏನು ಕೇಳಿದ್ರೆ ಹೇಳ್ತಿ ಚಲೋ ಮಗನ ಕೇಳಕತ್ತೀವಿ ಕೇಳಕತ್ತೀರಿ ಕೇಳ ದುನಿಯಾ ಕೇಳು ಕೇಳ ಅವಾಗ ಏನಂತಾರ ಅನ್ನಕ್ ಬಂದ್ರಂಡ್ರಿರ್ಲಕ್ಕ ಸುಮ್ ಕುಂದ್ರ ಇಂಗ್ಲಿಷ್ನಾಗ ಅಂತಾರ ಮತ ಅಪ್ಪ ಏನಂತಾರ ಇಟ್ಟು ತ್ರಾಸ ಅನ್ಬೋಸ್ಬೇಕ ಇದು ನನ್ನಕ್ಕ ತ್ರಾಸ ಮಾಡಿದಾಗ ಅವ್ವ ಅವ್ವ ಅಪ್ಪ ಇಬ್ರು ಹೊರಗೆ ಬರ್ತಾರೆ ಬರ ಹೌದಾ ಮತ್ ಕಾಕಾಗ ಏನಂತಾರ ಇದು ಒಂದು ಬರೋಬರಿ ಅಂದಿರಿ ನೋಡ್ರಿ ನಿನ್ ಜೋಡಿ ಟ್ರೈನಿಂಗ್ ಆಗಿತ್ ನೋಡೋರ್ಗ ಮತ್ತ ಅವ್ ಒಂದ್ ಚಿಕ್ಕಪ್ಪನ್ ತಂಗಿ ತಮ್ಮನ ತಂಗಿ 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 ಮಗಳಿಗೆ ಏನಂತಾರ ಹೇಳ್ರಿ ನೋಡೋ ನಂಗಾರ ಹೇಳ್ರಿ ಹೇಳ್ರಿ ನಂದ ಮೆಜಾರಿಟಿ ಐತಿ ಈಗ ಇನ್ನೊಂದು ಕೇಳೋದು ಏನು ಆ ಓಲಪ್ಪನ ತಂಗಿ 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 ಮಗಳಿಗೆ ಏನಂತಾರೆ ಇದು ಬಾಳ ಉದ್ದಾಸ್ ನಡಬರ್ಕ್ ಅಂತ ಉಣ್ಸ ಓಲಿ ಬಿಡಪ್ಪ ಸಿಗೋ ದೊಡ್ಡಪ್ಪನ ಮಗಳು ಇಸ್ ಇಷ್ಟ ಎಲ್ಲ ಸರಳ ಆದ್ಮೇಲೆ ಇಷ್ಟ ಕಲಿಬೇಕಾರ ಕೋಟಿ ವಿದ್ಯೆ ಕಲ್ತ್ಮೇಲೆ ಕೋತಿ ವಿದ್ಯೆ ಅದು ಅಂದ್ರೆ ನಾನು ಕಲಿತೆ ನಾ ಹೇಳಲಿ ಹೇಳು ಸದ್ದು ಬೇಡ ಈಗ ಒಟ್ಟು ಒಲ್ನ ಯಾವಾಗ ಮಿಕ್ಕೇತ್ ನಂದು ನನಗೆ ಈಗ ಬಂದೈತಿ ನಿನಗೆ ಬಂದ್ರೆ ನನಗೆ ಬರ್ಬೇಕಲ್ಲ ನನಗೆ ಬಂದೈತಲ್ಲ ಹ್ಞೂ ಬಯ್ಯ ಸುಮ್ಮರಿ ಓ ಮರ ಕೇಳಿ ಕೇಳ ಇದಕ್ಕೆ ಏನಂತಾರೆ ಇದು ಹ್ಞೂ ಜಾಕಿ ಟಸ್ ಇದು ಅಂಗಿಸ್ ಏಯ್ ಅರ್ಜನ್ ಬೆಲ್ಟಾ ಸ್ಟಕ್ ಮಾಡಾ ಕುಲ್ಲ ಕುಲ್ಲ ಹೌದಾ ಮತ್ತೆ ಇದು ಪೈಸೆ ಪೈಸೆ ನಾಕದೋ ಸಾ ತೋಗ್ದಾ ಕಿ ಜಂಪ್ರ್ ಕಾಡಾ ಆದಂತಾ ನಾನು ಹೊರಕಳತರ ಹಾಗೆ ಮೈ ಟೈಂ ಶೂಟ್ ಐಸ್ ಅಂತ ಪೈಸೆ ಮಾರ್ಯೋನ ಹೋಯಿದೊಂದು ಎಲ್ಲ ರಿಸ್ತ್ರಿ ಮಾಡಿ ಹಾಕೋಂತ ನಾನು ಹಂಗಾ ಕಿಟ್ಕೊಂಡಿನಿ ಹ ಈಗ ಈಗ ನಾನು ಹೇಳಲಿ ನಾನು ಹೇಳಲಿ ಜಲಕರ ಮಾಡಿಲ್ಲ ಯವ್ವ

ಈಗ ನಾ ಹೇಳ್ತೀನಿ ನೋಡ ಪಕ್ಕ ಇಂಗ್ಲಿಷ್ ಕಲ್ತಿ ನೋಡ ಇದು ಹಣೀಸು ಇದು ಕಣ್ಣಾಸು ಇದು ಬಾಯಿಸು ಇದು ಎದೀಸು ಇದು ಹೊಟ್ಟೀಸು ಅದು ಬುರ್ಬು ಅಪಾಯಕಾರಿ ಜಾಗ ಭಾಳ ದೂರ್ಸ್ ನಂದು ಕೆರಿಯಾವು ಅಲ್ಲ ನಾ ಇಂಗ್ಲಿಷ್ ಕಲ್ತಿದ್ದು ಹೇಳಕತ್ತೀನಿ ಯಾ ಇಂಗ್ಲೀಷ್ ಕಲ್ತಿ ನೀನು ಮುಂದೆ ನಾಟಕ ನಾ ಮಾಡಕತ್ತೀನಿ ಇಂಗ್ಲಿಷ್ ಬರ್ಲಾಡಬೋದು ನಾನು ನೀ ಓಲಿ ಬಿಡಪ್ಪ ಎಲ್ಲಿ ಎಲ್ಲಿ ಬಿಡ್ಲಿ ನೀನು ಹಿಡ್ಕೊಂಡೇ ಇಲ್ಲ ಎಲ್ಲಿ ಬಿಡ್ತಿ ಈಗ ನನಗೆ ಕನ್ಫರ್ಮ್ ಮಾಡು ಏನಂತ ನನ್ನ ಮದುವೆ ಆಕೆ ಇಟ್ಟ್ಯಾನ ಮದುವೆ ಆಯ್ತು ನಾನು ಬಂದಿನಿ ತಾ ನೋಡಿದ್ರೆ ಬಿಟ್ಟೆ ಅಣ್ಣ ಅಕ್ಕನವ ಅಣ್ಣಗ್ ಹಂಗ್ ಮದ್ವೆ ಹೋಗ್ ಬರ್ತೈತಿ ನಮ್ ದೊಡ್ಡಮ್ಮನ ಮಗ ಅದಾನವ ಓ ಇವ ಕಡೆ ಪಿಂಡ್ರಿ ಮಗ ಇವ ನಂಗೆ ನೆನಪ ಇಲ್ಲ ಮಗ ಏನದು ಕಡೆ ಪಿಂಡ್ರಿ ಮಗ ಇನ್ನೊಬ್ಬ ಅದನ್ ಓಯಪ್ಪ ಹೌದಾ ತಾನು ಕೈ ಮಾಡ್ತಾವ್ ನೀನ್ ಮಿಕ್ಕಿದ ಪಿಂಡ್ರಿ ಮಗ ನೀ ನಿಂದ್ ಹೇಳಕ್ ಒಲ್ಲೆ ಹೋಗ್ಲಿ ಬಿಡ ಯಾರು ಯಾರ ಮದ್ವೆ ಅಂತ ಹೇಳಿ ನನಗೆ ಕನ್ಫರ್ಮ್ ಆಗಿ ಹೇಳು ಏನಂತ ಯಾಕಂದ್ರೆ ಅವಂಗೂ ಮೋಸ ಯಾಕಂದ್ರೆ ನನ್ನ ಪ್ರಾಣ ಸ್ನೇಹಿತ ಅವ್ಂ ಅವಂಗೂ ಮೋಸ ಮಾಡಕ್ಕೆ ನಾನು ತಯಾರಿಲ್ಲ ಯಾಕಂದ್ರೆ ದೋಸ್ತ್ಯಗೆ ದೋಖಾ ತಿಂದ ಅಂತ ಹೇಳಿ ನನ್ನ ಹೆಸರು ಕಡಬಡ ಅದಲ್ಲಮ್ಮ ಬಂಗಾರ ಚಿನ್ನು ಮುದ್ದು ಈಗ ಏನು ಬ್ಯಾಡೀ ಟೊಮೆಂಟಿಕ ರಾಕೆ ಓ ಮಾರಾಯ್ಯಾ ಚಾರ್ಜ್ ಹಾಕಲ್ಲ ರೀಚಾರ್ಜ್ ಚಾರ್ಜ್ ಹಾಕಿರ್ತೀನಿ ನೋಡೋದ್ ನಿ ಎತ್ತ ಖಾಲಿಯಾಯತು ಏನು ಮಾಡಲಿ ಹೇಳುವಂತ ಕನ್ಫರ್ಮ್ ಆಗಿ ಹೇಳು ನಾನಂದ್ರೆ ನಿನ್ನ ಇಷ್ಟಪಟ್ಟೀನಿ ಮಾರಾಯ ಆದ್ರೆ ನಿನ್ನ ದೋಸ್ತ ನನ್ ಇಷ್ಟಪಡತ್ತೆ ನಾ ಏನು ಮಾಡ್ಲದಕ್ಕೆ ನಿನ್ನ ಉತ್ತರ ಕೊಡು ನನ್ನ ದೋಸ್ತ ನಿನ್ನ ಬೆನ್ನ ಹತ್ತಿರ ನಾ ನಿನ್ನ ಬೆನ್ನ ಹತ್ತೀನಿ ಎಲ್ಲಿ ಅವು ಹೇಳ್ದೆ ಹೆಂಗ್ ತಿಂಗ್ಳದಾಗತ್ತ ದಿವಸ ಪಾಳ್ಯಾಕತ್ತಾನ ಅಂತ ನಾ ಅಂತೀನಿ